ದಾಂಡೇಲಿಯ ಅಂಬೇಡ್ಕರ್ ಭವನದಲ್ಲಿ ರಾಷ್ಟ್ರೀಯ ಬೀದಿ ಬದಿ ವ್ಯಾಪಾರಿಗಳ ದಿನಾಚರಣೆ. ಕರ್ನಾಟಕ ಬೀದಿ ಬದಿ ವ್ಯಾಪಾರಿ ಸಂಘಟನೆಗಳ ಒಕ್ಕೂಟದ ಆಶ್ರಯದಡಿ ದಾಂಡೇಲಿ ನಗರದ ಅಂಬೇಡ್ಕರ್ ಭವನದಲ್ಲಿ ರಾಷ್ಟ್ರೀಯ ಬೀದಿ ಬದಿ ವ್ಯಾಪಾರಿಗಳ ದಿನಾಚರಣೆ ಕಾರ್ಯಕ್ರಮವನ್ನು ಇಂದು ಶನಿವಾರ ಮಧ್ಯಾಹ್ನ 12:30 ಗಂಟೆ ಸುಮಾರಿಗೆ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿ ಮಾತನಾಡಿದ ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್ ಅವರು, ಸ್ವತಂತ್ರ ಸ್ವಾವಲಂಬಿಗಳಾಗಿ ಬದುಕು ನಡೆಸಲು ಬೀದಿ ಬದಿ ವ್ಯಾಪಾರ ಅನೇಕರ ಬಾಳಿಗೆ ಆಶಾಕಿರಣವಾಗಿದೆ. ಶ್ರಮದ ಬದುಕಿನಲ್ಲಿ ಸಾರ್ಥಕತೆ ಇದೆ. ಅಂತಹ ಸಾರ್ಥಕತೆಯ ಶ್ರಮ ಜೀವನ ನಡೆಸುತ್ತಿರುವ ಬೀದಿ ಬದಿ ವ್ಯಾಪಾರಿಗಳ ಸಮಸ್ಯೆಗಳಿಗೆ ಸ್ಪಂದಿಸುವ ನಿಟ್ಟಿನಲ್ಲಿ ನಗರಸಭೆ ಸದಾ ಮುಂದಿದೆ. ಬೀದಿ ಬದಿ ವ್ಯಾಪಾರಿಗಳು ತಮ್ಮ ವ್ಯಾಪಾರ ನಡೆಸುವ ಸ್ಥಳದಲ್ಲಿ ಸ್ವಚ್ಛತೆಗೆ ಮೊದಲ ಆದ್ಯತೆಯನ್ನು ನೀಡಬೇಕೆಂದು ಕರೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಸಿಇ ರಂಗಸ್ವಾಮಿ ಅವರು, ಬೀದಿ ಬದಿ ವ್ಯಾಪಾರಿಗಳನ್ನು ಸಂಘಟಿಸಿ ಬೀದಿ ಬದಿ ವ್ಯಾಪಾರಿಗಳ ಸಮಸ್ಯೆಗಳಿಗೆ ಧ್ವನಿಯಾಗುವ ನಿಟ್ಟಿನಲ್ಲಿ ಸಂಘಟನೆ ರಚನೆಯಾಗಿದೆ. ಸ್ಥಳೀಯ ಸಂಸ್ಥೆಗಳ ನಿಯಮಾವಳಿಗಳನ್ನು ಪಾಲಿಸಿ ಬೀದಿ ಬದಿ ವ್ಯಾಪಾರಿಗಳು ತಮ್ಮ ವ್ಯಾಪಾರವನ್ನು ನಡೆಸುತ್ತಾ ಬಂದಿದ್ದಾರೆ. ಸ್ಥಳೀಯ ಸಂಸ್ಥೆಗಳು ಸ್ವತಂತ್ರ ಸ್ವಾವಲಂಬಿಗಳಾಗಿ ಬದುಕು ನಡೆಸುವ ಬೀದಿ ಬದಿ ವ್ಯಾಪಾರಿಗಳಿಗೆ ವಿಶೇಷವಾದ ಪ್ರೋತ್ಸಾಹವನ್ನು ನೀಡುವ ಮೂಲಕ ಬೀದಿ ಬದಿ ವ್ಯಾಪಾರಿಗಳನ್ನು ಮತ್ತಷ್ಟು ಆರ್ಥಿಕ ಸದೃಢರನ್ನಾಗಿಸಲು ಪ್ರೇರಣೆಯಾಗಬೇಕು ಎಂದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ದಾಂಡೇಲಿ ನಗರ ಪೊಲೀಸ್ ಠಾಣೆಯ ಪಿಎಸ್ಐ ಕಿರಣ್ ಪಾಟೀಲ್, ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟದ ಜಿಲ್ಲೆಯ ಉಸ್ತುವಾರಿಯಾದ ಮಣಿ ಗೌಂಡರ್ ಹಾಗೂ ಸಂಘದ ಜಿಲ್ಲಾಧ್ಯಕ್ಷರಾದ ಅಬ್ಬಾಸ್ ಮುಲ್ಲಾ, ಕಾರವಾರ ತಾಲೂಕು ಘಟಕದ ಅಧ್ಯಕ್ಷರಾದ ಫಕೀರಪ್ಪ ಭಂಡಾರಿ, ನಗರಸಭೆಯ ವ್ಯವಸ್ಥಾಪಕರಾದ ಪರಶುರಾಮ್ ಶಿಂದೆ, ಎಎಸ್ಐ ಮೆಹಬೂಬು ನಿಂಬುವಾಲೆ, ಹಳೆದಾಂಡೇಲಿಯ ಸರಕಾರಿ ಉರ್ದು ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಅಬ್ದುಲ್ ರೆಹಮಾನ್, ನಗರಸಭೆಯ ಸದಸ್ಯರಾದ ಸರಸ್ವತಿ ರಜಪೂತ್ ಮತ್ತು ಪ್ರೀತಿ ನಾಯರ್, ಮಹಿಳಾ ಉದ್ಯಮಿ ಕೀರ್ತಿ ಅರುಣಾದ್ರಿ ರಾವ್, ನ್ಯಾಯವಾದಿ ರಾಜಶೇಖರ್ ಐಎಚ್, ಕಾಂಗ್ರೆಸ್ ಮುಖಂಡರಾದ ದಾದಾಪೀರ್ ನದಿಮುಲ್ಲಾ, ಪ್ರಭುದಾಸ್ ಎನಿಬೇರ, ರವಿ ಚೌಹಾಣ್, ಆದಿಜಾಂಬವಂತ ಸಂಘಟನೆಯ ಅಧ್ಯಕ್ಷರಾದ ಚಂದ್ರಕಾಂತ್ ನಡಿಗೇರ್, ಬಿಜೆಪಿ ಮುಖಂಡರಾದ ರಿಯಾಜ್ ಖಾನ್, ಯುವ ಮುಖಂಡರಾದ ಶೇರ್ ಖಾನ್, ಇಬ್ರಾಹಿಂ ಲಿಂಬುವಾಲೆ, ಸಲೀಂ ಮುಕಾಶಿ, ಸಂಡೇ ಮಾರ್ಕೆಟ್ ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷರಾದ ಪರಮೇಶ್ ಕಲಾಲ್ ಮೊದಲಾದವರು ಭಾಗವಹಿಸಿ ಬೀದಿ ಬದಿ ವ್ಯಾಪಾರಿಗಳ ಸಂಘಟನೆಯ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಅನುಪಮ ಸೇವೆಯನ್ನು ಸಲ್ಲಿಸಿದ 30ಕ್ಕೂ ಹೆಚ್ಚು ಸಾಧಕರನ್ನು ಸನ್ಮಾನಿಸಲಾಯಿತು. ಬೀದಿ ಬದಿ ವ್ಯಾಪಾರಿಗಳಿಗೆ ಗುರುತಿನ ಚೀಟಿ ಮತ್ತು ಮಾರಾಟ ಪ್ರಮಾಣ ಪತ್ರವನ್ನು ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟದ ಮಹಿಳಾ ಘಟಕದ ಉದ್ಘಾಟನೆಯನ್ನು ನೆರವೇರಿಸಲಾಯಿತು. ಬೀದಿ ಬದಿ ವ್ಯಾಪಾರಿಗಳ ಸಂಘಟನೆಯ ದಾಂಡೇಲಿ ತಾಲೂಕು ಘಟಕದ ಅಧ್ಯಕ್ಷರಾದ ಸುಲೇಮಾನ್ ಸೈಫುದ್ದೀನ್ ಶೇಖ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ ಸ್ವಾಗತಿಸಿದರು.
ಸಂಘದ ಪ್ರಧಾನ ಕಾರ್ಯದರ್ಶಿ ಗೌರೀಶ್ ಚಂದ್ರಕಾಂತ್ ದೇಸಾಯಿ ಅವರು ವಂದಿಸಿದರು. ಸಂಘಟನಾ ಕಾರ್ಯದರ್ಶಿ ವಿನೋದ್ ದತ್ತಾತ್ರೇಯ ಪೋರೆ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಕಾರ್ಯಕ್ರಮದ ಯಶಸ್ಸಿಗೆ ಬೀದಿ ಬದಿ ವ್ಯಾಪಾರಿ ಸಂಘಟನೆಯ ದಾಂಡೇಲಿ ತಾಲೂಕು ಘಟಕದ ಪದಾಧಿಕಾರಿಗಳು ಮತ್ತು ಸದಸ್ಯರು ಶ್ರಮಿಸಿದ್ದರು.
ಬಟ್ ನಾನು ಹೇಳೋದು ಏನಂದರೆ, ಏನು ನೀವು ಆ ದುಡ್ಡು ತಗೊಳ್ತಾ ಇದ್ದೀರಿ, ಅದಕ್ಕೆ ನಿಮ್ಮ ಉಪಜೀವನಿಗೆ ಸರಿಯಾಗಿ ಬಳಸ್ಕೊಳ್ಳಿ. ಯಾಕಂದರೆ ನಾವು ಕೇಳಿ ಬರ್ತಾ ಇರ್ತದೆ, ನೀವು ಲೋನ್ ತಗೊಂಡು ಬೇರೆ ಬೇರೆ ಆ್ಯಕ್ಟಿವಿಟೀಸ್ಗೆ ಹಾಕಿದರೆ ಇಂಥ ಉಪಜೀವನ ಆಗೋದೇ ಅದಕ್ಕೆ ಆ ದುಡ್ಡಿನಿಂದ ನೀವು ಸರಿಯಾಗಿ ನೀವು ವ್ಯಾಪಾರ ಮಾಡಬೇಕು. ನಿಮ್ಮ ಮನೆ ಮತ್ತು ಮಕ್ಕಳಿಗೆ ಅದಕ್ಕೆ ಸಹಾಯ ಆಗಬೇಕಂತ ಅದು ಒಂದು ವಿಷಯ. ಸೆಕೆಂಡ್ ವಿಷಯ ಅಂದರೆ, ವ್ಯಾಪಾರ ಸೇವೆ ಮಾಡುವಾಗ ಸ್ವಚ್ಛತೆ ಬಗ್ಗೆ ಬಹಳ ಕಾಳಜಿ ಇಟ್ಕೊಳ್ಳಿ. ಯಾಕಂದ್ರೆ ಏನಾಗ್ತಾ ಇದೆ, ಸಣ್ಣ ಕೆಲಸ ಇರ್ತೈತೆ, ಒಂದು ಪುಟ್ಟಿ ಎರಡು ಪುಟ್ಟಿ ತಗೊಂಡು ಕೆಲಸ ಮಾಡುವಾಗ ಆ ಕಸವನ್ನು ಅಲ್ಲಿ ಬಿಟ್ಟು ಹೋಗೋದು, ಆ ಥರ ಒಂದು ಸುಸಜ್ಜಿತವಾಗಿ ಒಂದು ಸರಿಯಾಗಿ ಸಿಸ್ಟಮೆಟಿಕ್ ಇಂದ ನೀವು ಕೆಲಸ ಮಾಡಬೇಕು. ಮತ್ತು ನಿಮ್ದು ಅಕ್ಕಪಕ್ಕ, ಯಾಕಂದ್ರೆ ಭಾಳ ನಿಯರ್ ಅಬೌಟ್ 300 ಸಮಥಿಂಗ್ ಅಲ್ಲ, 300 300 ಇರುವಾಗ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಜನರು ಏನು ಮಾಡ್ತಾರೆ, ನಿಷ್ಕಾಳಜಿ ಮಾಡಿ ಅಥವಾ ಆ ಥರ ಇದ್ದರೆ ನೀವು ಅಕ್ಕಪಕ್ಕ ಇದ್ದವರಿಗೆ ಸಜೆಷನ್ ಮಾಡಬೇಕು. ಯಾಕಂದರೆ ನಾವು ಎಲ್ಲ ಸ್ವಚ್ಛತೆ ಇಡಬೇಕು ಸರಿಯಾಗಿ. ಮಾರ್ಗಸೂಚಿ, ಗೌರ್ಮೆಂಟಿಂದ ಏನು ಮಾರ್ಗಸೂಚಿ ಇದೆ, ಆ ನಿಟ್ಟಿನಲ್ಲಿ ನೀವು ಕೆಲಸ ಮಾಡಬೇಕು. ಆ ನಿಟ್ಟಿನಲ್ಲಿ ನಿಮಗೆ ನಾವು ಸಹಾಯ ಮಾಡ್ತೇವೆ. ಮತ್ತು ನಿಮ್ಮ ಜೀವನ ಒಳ್ಳೆ ಆಗಲಿ. ಮತ್ತು ಎಲ್ಲರೂ ನೀವು ಇಲ್ಲಿ ಸೇರಿದ್ದೀರಿ. ಇವತ್ತು ನಿಮಗೆ ಇದು ಯಾವುದು ಕಾರ್ಡ್ ಅನ್ನೋದು ನಾವು ಈಗ ನಿಮ್ದು ವಿಸಿಟ್, ಇದು ಗುರುತಿನ ಚೀಟಿ ನಿಮಗೆ ಕೊಡ್ತಾ ಇದ್ದೇವೆ. ಅದನ್ನು ಸದುಪಯೋಗ ತಗೊಳ್ಳಿ. ಮತ್ತು ಉಳಿದಿದ್ದ ಜನರಿಗೆ ನಮಗೆ ಸಮಸ್ಯೆ ಏನು ಬಂತಂದ್ರೆ, ಭಾಳ ದಿವಸದಿಂದ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಸುಮಾರು 2 ಅಥವಾ 3 ಸತಿ ಅದು ಕಾರ್ಡ್ ನಾವು ರೀ ಶಫಲ್ ಮಾಡಬೇಕಾಯ್ತು. ಯಾಕಂದ್ರೆ ಸರಿಯಾಗಿ ಡಾಕ್ಯುಮೆಂಟ್ಸ್ ಕೊಡ್ತಾ ಇಲ್ಲ. ನಿಮ್ಮ ಫ್ಯಾಮಿಲಿ ಏನು ಡಾಕ್ಯುಮೆಂಟ್ಸ್ ಇದೆ ಅಥವಾ ಫ್ಯಾಮಿಲಿದ ಏನು ಹೆಸರು ಅಥವಾ ಅವ್ರದ್ದು ಡೀಟೇಲ್ಸ್, ಹಾಗಾಗಿ ಡಿಲೇ ಆಗ್ತಾ ಇತ್ತು. ಈಗ ಸುಮಾರು 100 ಎಷ್ಟು?